ಮಾರುತೀಶ್ವರರ್ ಮಹಾದೇವ್.
ಬಸವೇಶ್ವರ ಮಹಾರಾಜ್ ಕಿ, ಕುಮಾರೇಶ್ವರ ಮಹಾರಾಜ್ ಕಿ, ವಿಜಯ ಮಹಾಂತೇಶ್ವರ ಮಹಾರಾಜ್ ಕಿ, ಗುರು ಮಹಾಂತೇಶ್ವರ ಮಹಾರಾಜ್ ಕಿ ಜೈ. ಮಂಗಲಂ ಜಯ ನಮಃ ಪರಾಪತೆ ಶಿವ ಹರ ಹರ ಮಹಾದೇವ್. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ. ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಸ್ಮರಣೀಯರಾದ ಬಸವಾದಿ ಪರ್ವತರನ್ನ ಸ್ಮರಿಸಿ, ಮಹಾಮಾನವತವಾದಿ ವಿಶ್ವಗುರು ಎಲ್ಲ ಶರಣರ ಭಾವಸ್ಫುರಣ ಕಲ್ಯಾಣದ ಅಣ್ಣ ಬಸವಣ್ಣನ ಸ್ಮರಣೆ ಮಾಡಿ, ಮೈಸೂರು ಸಂಸ್ಥಾನ ಮಠದ ಮೂಲ ಪುರುಷರಾಗಿರುವಂಥ ಮಹಾನ್ ತಪಸ್ವಿಗಳು, ಕಾಮಿಸಿದವರಿಗೆ ಕಾಮಧೇನು, ಕಲ್ಪಿಸಿದವರಿಗೆ ಕಲ್ಪವೃಕ್ಷ, ಚಿಂತಿಸಿದವರಿಗೆ ಚಿಂತಾಮಣಿಯಾಗಿ ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸಿರುವಂಥ ಮೈಸೂರು ಸಂಸ್ಥಾನ ಮಠದ ಮೂಲ ಕರ್ತೃವಾಗಿರುವಂಥ ಗುರುಮಹಾಂತ ಶಿವಯೋಗಿಯನ್ನು ಸ್ಮರಿಸಿ, ಶ್ರೀಮಠದ ಎಲ್ಲ ಗುರು ಪರಂಪರೆಯನ್ನು ಸ್ಮರಣೆ ಮಾಡಿ, ಒಂದರಿಂದ ಹಿಡ್ಕೊಂಡು ಹತ್ತೊಂಬತ್ತು ಜಗದ್ಗುರುಗಳು ಮೈಸೂರು ಸಂಸ್ಥಾನ ಮಠದ ಪೀಠಾಧಿಕಾರವನ್ನು ಸ್ವೀಕಾರ ಮಾಡಿಕೊಂಡು ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರಂಗಗಳಲ್ಲಿ ಕಾರ್ಯಕ್ಷೇತ್ರವನ್ನು ಮಾಡಿ ಈ ಜಗತ್ತನ್ನು ಪಾವನಗೊಳಿಸಿರುವಂಥ ಎಲ್ಲ ಶ್ರೀಮಠದ ಗುರು ಪರಂಪರೆಯನ್ನು ಸ್ಮರಿಸಿ, ಸದ್ಯದ ಪೀಠಾಧಿಪತಿಗಳು, ತ್ರಿಭಾಷಾ ಪಂಡಿತರು, ಸಂಗೀತದ ಸಾಮ್ರಾಟ್, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗುರುವರ್ಯರು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಜಗದ್ಗುರು ವಿಜಯ ಮಹಾಂತ ಮಹಾಶಿವಯೋಗಿಗಳವರ ಪಾದ ಪದ್ಮಗಳಿಗೆ ಭಕ್ತಿಯ ಪ್ರಣಾಮವನ್ನು ಸಮರ್ಪಣೆ ಮಾಡಿ, ನಿಮ್ಮೆಲ್ಲರಿಗೂ ಶರಣ ಬಸವೇಶ್ವರರ ಜೀವನ ದರ್ಶನವನ್ನು ಬಹಳ ಅದ್ಭುತವಾಗಿ ಮಾಡಿಕೊಂಡು ಬಂದಿರುವಂತ ಚಿಂತನೆಯನ್ನ ನಾವು ಮಾಡಿದ್ವಿ.
ಶರಣ ಬಸಪ್ಪನವರು ಯಾರಿಗೆ ಬಾಗಿದ್ರು ಅಂದ್ರೆ ಗುರುವಿಗೆ ಬಾಗ್ತಾರೆ. ಭೂಮಿಯ ಮೇಲೆ ಗುರು ಇರಲಾರ್ದೆ ಏನನ್ನ ಸಾಧಿಸಲಿಕ್ಕೆ ಸಾಧ್ಯನೇ ಇಲ್ಲ. ಗುರು ಬೇಕೇ ಬೇಕು. ಮೈಸೂರು ಸಂಸ್ಥಾನ ಮಠದ ಮೂಲ ಪುರುಷರಾಗಿರುವಂತ ಗುರುಮಹಾಂತ ಶಿವಯೋಗಿಗಳು ಈ ಜಗತ್ತನ್ನ ಸಂಚಾರ ಮಾಡ್ತಾ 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 ಕುದುರೆಮೋತಿಗೆ ಬಂದು ಪರಮ ಪೂಜ್ಯರು ವಾಸ್ತವ್ಯ ಮಾಡ್ತಾರೆ. ಕುದುರೆಮೋತಿಯಲ್ಲಿ ಇದ್ದುಕೊಂಡೇ ಹಲವಾರು ಕಡೆ ಶಾಖಾ ಮಠಗಳನ್ನು ನಿರ್ಮಾಣ ಮಾಡ್ತಾರೆ. ನಿಮಗೆಲ್ಲ ಗೊತ್ತಿರಬೇಕು, ಇತಿಹಾಸವನ್ನು ತೆರೆದು ನೋಡಿದ್ರೆ ರಾಜ ಮಹಾರಾಜರು ರಾಜ್ಯವನ್ನ ಗೆದ್ದು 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 ತಮ್ಮ ಆಳ್ವಿಕೆಗಳನ್ನು ಮಾಡಿದ್ದಾರೆ. ಆದರೆ ಇತಿಹಾಸದಲ್ಲಿ ಒಂದು ಸಾರಿ ಆದ್ರೂ ಕಣ್ಣು ಆಡಿಸಿದ್ರೆ ಏಳುನೂರ ಎಪ್ಪತ್ತು ಶಾಖಾ ಮಠಗಳಿರುವಂತ ಯಾವ ಮಠನೂ ಸಹಿತ ಇತಿಹಾಸದಲ್ಲಿ ಹೆಸರನ್ನ ಪಡ್ಕೊಂಡಿಲ್ಲ. ಏಳುನೂರ ಎಪ್ಪತ್ತು ಶಾಖಾ ಮಠಗಳನ್ನು ಒಳಗೊಂಡಿರುವಂತ ಮಠ ಅಂದ್ರೆ ನಮ್ಮ ಕನ್ನಡ ನಾಡಿನಲ್ಲಿ ಅದು ಮೈಸೂರು ಸಂಸ್ಥಾನ ಮಠ ಅನ್ನುವಂಥದ್ದನ್ನು ನಾವೆಲ್ಲ ನೆನಪಿಟ್ಕೊಳ್ಬೇಕು, ನಾವೆಲ್ಲ ನೆನಪಿಟ್ಕೊಳ್ಬೇಕು. ಏಳುನೂರ ಎಪ್ಪತ್ತು ಶಾಖಾ ಮಠಗಳಂದ್ರೆ ಸಾಮಾನ್ಯ ಅಲ್ಲ. ಹಾಗಾದ್ರೆ ಅಷ್ಟೆಲ್ಲ ಮಠಗಳನ್ನ ನಿರ್ಮಾಣ ಮಾಡಲಿಕ್ಕೆ ಮೂಲ ಕರ್ತೃವಾಗಿರುವಂತವ್ರು ಗುರುಮಹಾಂತ ಮಹಾಸ್ವಾಮಿಗಳು. ಗುರುಮಹಾಂತ ಮಹಾಸ್ವಾಮಿ ಹತ್ರ ಎಂತ ತಪಶಕ್ತಿ ಇತ್ತು ಅನ್ನೋದು ನಮಗೆ ತಿಳಿದು ಬರ್ತದೆ. ಅದೇ ಪರಂಪರೆ ಸಾಲಿನೊಳಗೆ ಬಂದಿರುವಂತ ಏಳುನೂರ ಎಪ್ಪತ್ತು ಮಠಗಳಲ್ಲಿ ಒಂದು ಮಠ ಯಾವುದು ಅಂದ್ರೆ ಅದು ಇರಕಲ್ಗಡದ ಮಠನೂ ಸಹಿತ ಅದು ಗುರುಮಹಾಂತ ಮಹಾಸ್ವಾಮಿಗಳು ನಿರ್ಮಾಣ ಮಾಡಿರುವಂತ ಮಠ. ಇಳಕಲ್ಗರದ ಇರಕಲ್ಗರದ ಎಲ್ಲ ಸಮಸ್ತ ಸದ್ಭಕ್ತರು ಅರ್ಥ ಮಾಡಿಕೊಳ್ಬೇಕು. ನಿಮ್ಮೂರೊಳಗ ಪ್ರೌಢಶಾಲೆ ಇದ್ದಿಲ್ಲ, ಪ್ರೌಢಶಾಲೆ ಇದ್ದಿಲ್ಲ. ಆದ್ರೆ ಪ್ರೌಢಶಾಲೆಯನ್ನ ನಿಮ್ಮೂರಿಗೆ ಬರಂಗ ಮಾಡಿದ್ದು ಯಾರು ಅಂದ್ರ ಜಗದ್ಗುರು ವಿಜಯ ಮಹಾಂತ ಮಹಾಸ್ವಾಮಿಗಳು ಅನ್ನೋದನ್ನ ನೀವು ಕನಸು ಮನಸ್ಸಿನಲ್ಲಿಯೂ ಸಹಿತ ಮನೆಗೆ ಎದುರು ಸಹಿತ ಯಾರು ನಿಮ್ಮೂರಿಗೆ ಪ್ರೌಢಶಾಲೆಯನ್ನ ತರಲಿಕ್ಕೆ ಪ್ರೇರಣಾಕರ್ತರು ಅಂದ್ರ ಜಗದ್ಗುರು ವಿಜಯ ಮಹಾಂತ ಮಹಾಸ್ವಾಮಿಗಳು ಅನ್ನೋದನ್ನ ನಾವೆಂದೂ ಮರಿಬಾರದು. ಅದಕ್ಕೆ ನಾ ಹೇಳ್ತಿರ್ತೀನಿ ಯಾವಾಗ್ಲೂ, ಮೂಗು ಕೊಟ್ಟವನು ಬಿಟ್ಟು ಮೂರ್ತಿ ಕೊಟ್ಟವನ ನೆನೆಸಬಾರದು ಅಂತಾರೆ. ಮೂಗು ಕೊಟ್ಟವ ಯಾರು ಅಂದ್ರೆ ಮೇಲಿರುವಂತ ಭಗವಂತ. ಆ ಭಗವಂತನ ಮರೆತು ಸುಂದರವಾದ ಹರಳನ್ನು ಒಳಗೊಂಡಿರುವಂತ ಒಂದು ಮೂರ್ತಿಯನ್ನು ಅಕ್ಷರ ಕೊಟ್ಟ ಅಂದ್ರ ಮೂಗು ನೋಡ್ಲಾರ್ದ ಮೂರ್ತಿ ನೋಡಿ ಎಷ್ಟು ಚಲೋ ಐತಿ ನೀನು ಮೂಗು ಅಂದ್ರೆ ಅದು ಒಪ್ಪೋದಿಲ್ಲ. ಒಪ್ಪಬೇಕಾದ್ರೆ ಮೊದಲು ಭಗವಂತನಾಗಿರುವಂತ ಶಿವ ಪರಮಾತ್ಮ ನಮ್ಗೆ ಸುಂದರವಾದ ಮೂರ್ತಿಯನ್ನು ಕೊಟ್ಟ ಮೇಲೆನೆ ಆ ಮೂರ್ತಿಗೆ ಆ ಮೂಗಿಗೆ ಪತ್ತಾರು ಕೊಟ್ಟ ಮೂಗುತಿಯನ್ನು ಹಾಕಕ್ ಬರ್ತೈತೆ ಅಂದ್ರ ಇದಕ್ಕೆಲ್ಲ ಕಾರಣ ಜಗದ್ಗುರು ಮಹಾಸನ್ನಿಧಿಯವರು ಅನ್ನೋದನ್ನ ನೀವು ಮರಿಬಾರ್ದು. ಸಾಮಾನ್ಯವಾದ ಮಠ ಅಲ್ಲ. ಹನುಮಸ ಇದು ಹನುಮಸಾಗರದೊಳಗೆ ಕರ್ಸಿದ್ದ ಶಿವಯೋಗಿಗಳಂತಾಗಿ ಹೋಗ್ತಾರೆ. ಕರ್ಸಿದ್ದ ಶಿವಯೋಗಿಗಳು ಅವರು ಸಹಿತ ದೊಡ್ಡ ತಪಸ್ವಿಗಳು. ಎಷ್ಟೆಲ್ಲ ಶರಣ ಬಸವೇಶ್ವರರ ಚರಿತ್ರೆ ಒಳಗೆ ನಾವು ಕೇಳಿದ್ವಿ. ಏನು ಕೇಳಿದ್ವಿ ಅಂದ್ರ, ಶರಣಪ್ಪನವರು ಮಕ್ಕಳಿರ್ಲಾರ್ದವರಿಗೆ ಮಕ್ಕಳನ್ನು ಕೊಡ್ತಿದ್ರು, ಗಂಡು ಬೇಕಾದ್ರೆ ಸಾವಿರ ರೂಪಾಯಿ ತಗೊಳ್ತಿದ್ರು, ಹೆಣ್ಣು ಬೇಕಾದ್ರೆ ಐದುನೂರು ಒಂದು ತಗೊಳ್ತಿದ್ರು ಅಂತ ಕೇಳ್ತೀವಲ್ಲ. ಇಲ್ಲಿ ನೆನಪಿಟ್ಕೊಳ್ಳಿ, ಮೈಸೂರು ಸಂಸ್ಥಾನ ಮಠದ ಮೂಲ ಪುರುಷರಾಗಿರುವಂತ ಗುರುಮಹಾಂತ ಮಹಾಸ್ವಾಮಿಗಳು, ಕರ್ಸಿದ್ದ ಶಿವಯೋಗಿಗಳು ಸಹಿತ ಸಂತಾನ ಭಾಗ್ಯ ಇಲ್ಲಾದವರಿಗೆ ಸಂತಾನವನ್ನು ಒದಗಿಸಿಕೊಟ್ಟಿರುವಂತ ಶ್ರೇಯಸ್ಸು ಅದು ಮೈಸೂರು ಸಂಸ್ಥಾನ ಮಠಕ್ಕೆ ಸಲ್ತದೆ. ರಾಜ ಮಹಾರಾಜರ ಮನೆತನಗಳಿಗೆ ಸಂಸಾರ ಸಂಸ್ಕಾರವನ್ನು ಕೊಟ್ಟು ಅವರಿಗೆ ಅವರ ಸಂತಾನ ಭಾಗ್ಯವನ್ನು ಒದಗಿಸಿಕೊಡುವಂತ ಕೆಲಸವನ್ನ ಕರ್ಸಿದ್ದ ಶಿವಯೋಗಿಗಳು ಅಂತ ಮಾಡ್ತಾರೆ. ನೀವು ನೆನಪಿಟ್ಕೊಳ್ರಿ, ಮೂಲ ಪುರುಷರಾಗಿರುವಂತ ಗುರುಮಹಾಂತ ಮಹಾಸ್ವಾಮಿಗಳನ್ನು ನಾವೆಂದೂ ಮರಿಬಾರ್ದು. ತದನಂತರ ಬಂದಿರುವಂತ ಇಪ್ಪತ್ತನೇ ಜಗದ್ಗುರುಗಳು ವಿಜಯ ಮಹಾಂತ ಮಹಾಸ್ವಾಮಿಗಳು. ವಿಜಯ ಮಹಾಂತ ಮಹಾಸ್ವಾಮಿಗಳು ಅಂದ್ರೆ ಬಹಳ ಸಾಮಾನ್ಯ ಅನ್ಕೊಂಡಿರಿ ನೀವೆಲ್ಲ, ಸಾಮಾನ್ಯ ಅನ್ಕೊಂಡಿರಿ. ನೆನಪಿಟ್ಕೊಳ್ಬೇಕು ಸದ್ಭಕ್ತ್ರೆ, ಇರ್ಕಲ್ಗಡ ಅಂದ್ರೆ ಇಷ್ಟು ಎತ್ತರಕ್ಕ ಇರಕಲ್ಗಡ ಬಹಳ ಹೆಸರಿಗೆ ಬಂದದಂದ್ರ ಅದಕ್ಕೆ ಮೂಲ ಕಾರಣ ಆ ಗುರುಮಹಾಂತ ಮಹಾಸ್ವಾಮಿಗಳವರನ್ನು ಮೊದಲು ಮಾಡಿಕೊಂಡು ಈಗಿರುವಂತ ಜಗದ್ಗುರು ಮಹಾಸನ್ನಿಧಿಯವರ ತಪಶಕ್ತಿನೇ ನಿಮ್ಮ ಊರನ್ನ ಅಷ್ಟು ಎತ್ತರಕ್ಕೆ ತಂದಿದೆ ಅನ್ನುವಂತ ಮಾತನ್ನ ತಾವು ನೆನಪಿಟ್ಕೊಳ್ಬೇಕು. ಕಾರಣ ಇಲ್ಲಿ ಜಗದ್ಗುರು ಮಹಾಸನ್ನಿಧಿಯವರ ಮೂಲ ಪುರುಷರಾಗಿರುವಂತ ಗುರುಗಳ ಮಹಂತ ಸ್ವಾಮಿಗಳವರ ಕರ್ತೃಗತಿಗೆ ಇದೆ. ಹಾಗಾಗಿ ನೀವು ಅರ್ಥ ಮಾಡಿಕೊಳ್ಬೇಕು. ನಾನು ಒಂದೇ ಮಾತು ಹೇಳ್ತಿರ್ತೀನಿ ಜಗದ್ಗುರು ಮಹಾಸನ್ನಿಧಿಯವರ ಬಗ್ಗೆ. ಇಲ್ಲೇ ಮ್ಯಾಗೇರಿ ಅಂತ ಬರ್ತದೆ, ಗಜೇಂದ್ರಗಡ ಹತ್ರ ಮ್ಯಾಗೇರಿ, ಅಲ್ಲಿಯೂ ಸಹಿತ ಶಾಖಾ ಮಠ ಇದೆ. ಶಾಖಾ ಮಠಗಳನ್ನು ಬಹಳ ಒಳಗೊಂಡಿರುವಂತ ಮಠ ಅಂದ್ರ ಅದು ಮೈಸೂರು ಸಂಸ್ಥಾನ ಮಠ. ನೀವು ಸ್ವಲ್ಪ ನೆನಪಿಟ್ಕೊಳ್ಳಿ, ಒಂದು ವೇಳೆ ಮೈಸೂರು ಸಂಸ್ಥಾನ ಮಠದ ಏಳುನೂರ ಎಪ್ಪತ್ತು ಶಾಖಾ ಮಠಗಳೇನಾದ್ರು ಇದ್ದಿದ್ರೆ, ಅವೆಲ್ಲವೂ ಕರೆಕ್ಟ್ ಚಾಲ್ತಿ ಒಳಗೆ ಇದ್ದಿದ್ರೆ, ಗವಿಸಿದ್ದೇಶ್ವರ ಮಠದ ಜಾತ್ರೆಗಿಂತ ಅದ್ಭುತವಾದ ಜಾತ್ರೆ ಯಾವ್ದಾಗ್ತಿತ್ತಂದ್ರೆ ಅದು ಮೈಸೂರು ಸಂಸ್ಥಾನ ಮಠದ ಜಾತ್ರೆ ಆಗ್ತಿತ್ತು ಅನ್ನೋದನ್ನ ತಾವೆಲ್ಲ ನೆನಪಿಟ್ಕೊಳ್ಬೇಕು. ಯಾಕಂದ್ರ ಏಳುನೂರ ಎಪ್ಪತ್ತು ಶಾಖಾ ಮಠದ ಭಕ್ತರು ಎಲ್ಲಿಗೆ ಬರ್ತಿದ್ರಂದ್ರ ಕುದುರೆ ಮೋತಿಗೆ ಬರ್ತಿದ್ರು. ಆದ್ರೆ ಆ ಎಲ್ಲ ಮಠಗಳು ಸಹಿತ ದೂರ ಆಗಿದ್ದಾವೆ ಅಂದ್ರೆ ಅದಕ್ಕೆ ಕಾರಣ ಭಕ್ತರಲ್ಲಿ ಒಮ್ಮತ ಇಲ್ಲ, ಭಕ್ತರಲ್ಲಿ ಒಮ್ಮತ ಇಲ್ಲ.
ಕರಿಸಿದ್ದೇಶ್ವರ ಮಹಾಸ್ವಾಮಿಗಳು ಅಂದ್ರ ಸಾಮಾನ್ಯರಾದವರಲ್ಲ. ಎಷ್ಟು ವಿಚಿತ್ರ ಅಂದ್ರ ಮುದೋಳದೊಳಗ ಅವ್ರ ಗದ್ದಿಗೆ ಇದೆ, ಕರಿಸಿದ್ದ ಶಿವಯೋಗಿಗಳ ಗದ್ದಿಗೆ ಮುದೋಳದೊಳಗ. ಆದ್ರೆ ಹನುಮಸಾಗರ ಸದ್ಭಕ್ತರು ಕರಿಸಿದ್ದ ಶಿವಯೋಗಿಗಳ ಪಾರ್ಥಿವ ಶರೀರವನ್ನು ನಮ್ಮ ಮಠದಾಗ ತಂದು ಗದ್ದಿಗೆ ಮಾಡ್ಬೇಕಂತ ತಿಳ್ಕೊಂಡು ಹೇಳಿದ್ರೆ ಕರಿಸಿದ್ದ ಶಿವಯೋಗಿಗಳಿಗೆ ಏನ್ ಹೇಳ್ತಾರಂದ್ರ, ಬುದ್ಧಿ ನೀವು ಬಂದು ನಮ್ಮೂರೊಳಗ ಇರ್ಬೇಕು, ನಮ್ಮೂರನ್ನ ಪಾ ಪಾವನಗೊಳಿಸಿರುವಂತ ಪಾವನಾಮೂರ್ತಿಗಳು ನೀವು ಇಲ್ಲೇ ಬಂದಿರ್ಬೇಕು ಅಂತ ಭಕ್ತರು ಕೇಳಿದ್ರೆ ಅಲ್ಲಿ ಮುದೋಳದ ಭಕ್ತರಂತಾರ, ನಾವು ಕರಿಸಿದ್ದ ಶಿವಯೋಗಿಗಳ ಪಾರ್ಥಿವ ಶರೀರವನ್ನ ನಿಮ್ಮೂರಿಗೆ ಕೊಡೋದಿಲ್ಲ ಅಂದಾಗ ಅವಾಗ ಪರಮ ಪೂಜ್ಯರಾಗಿರುವಂತ ಕರಿಸಿದ್ದ ಶಿವಯೋಗಿಗಳು ಎರಡು ಕಾಯಿ ತರಿಸ್ತಾರ, ತರಿಸಿ ಆಶೀರ್ವಾದ ಮಾಡ್ತಾರ. ಈ ಕಾಯಿಗಳನ್ನ ತೆಗೆದುಕೊಂಡು ಹೋಗ್ರಪ್ಪ, ಈ ಕಾಯಿಗಳನ್ನು ಒಂದು ಹಿಂದ ಒಂದು ಮುಂದ ಇಟ್ಟು ಪೂಜೆ ಮಾಡಿ ಇದನ್ನೇ ಗದ್ದಿಗೆಯನ್ನಾಗಿ ಮಾಡಿ ಮುಂದೆ ಸ್ವಲ್ಪ ದಿನದೊಳಗ ಎರಡು ಜೋಡು ಪತ್ರಿ ಗಿಡಗಳು ಹುಟ್ಟವ ಅಂತ ತಿಳ್ಕೊಂಡು ಪರಮ ಪೂಜ್ಯರ ವಾಣಿಯಾಗಿರ್ತದೆ, ಪರಮ ಪೂಜ್ಯರ ವಾಣಿಯಾಗಿರ್ತದೆ. ಈಗಲೂ ಸಹಿತ ಹನುಮಸಾಗರಕ್ಕೆ ಹೋಗಿ ಹಿಂದೊಂದು ಮುಂದೊಂದು ಜೋಡು ಗದ್ದಿಗೆಗಳದಾವ. ಆ ಜೋಡು ಗದ್ದಿಗೆಯ ಮಧ್ಯದೊಳಗೆ ಎರಡು ಪತ್ರಿ ಗಿಡಗಳದಾವ. ಎಷ್ಟೇ ಬಿಸಿಲು ಬರ್ಲಿ, ಎಷ್ಟೇ ಮಳೆ ಬರ್ಲಿ, ಎಷ್ಟೇ ಚಳಿ ಬರ್ಲಿ, ಆ ಪತ್ರಿ ಗಿಡ ಒಣಗೋದಿಲ್ಲ ಅಂದ್ರೆ ಅಲ್ಲಿ ಇನ್ನೂ ಸಹಿತ ಶಾಶ್ವತವಾಗಿ ಕರ್ಸಿದ್ದ ಶಿವಯೋಗಿಗಳವರ ಚೈತನ್ಯ ಶಕ್ತಿ ಆ ಪತ್ರಿ ಗಿಡದೊಳಗದ ಅನ್ನೋದು ಗೊತ್ತಾಗ್ತದ. ಅದಕ್ಕೆ ನಾ ಹೇಳೋದೇನಂದ್ರ, ಸಾಮಾನ್ಯವಾದ ಪುರುಷರಲ್ಲ, ಪ್ರಸಿದ್ಧ ಶಿವಯೋಗಿಗಳು, ಶ್ರೀಮಠದ ಹತ್ತೊಂಬತ್ತು ಪೀಠಾಧಿಪತಿಗಳು ಎಲ್ಲರೂ ತಪಸ್ವಿಗಳೇ, ಎಲ್ಲರೂ ತಪಸ್ವಿಗಳೇ. ಇಲ್ಲಿ ಹನುಮಾನ್ ಅಂತ ಬರ್ತದೆ, ಅಲ್ಲಿಯೂ ಸಹಿತ ಸಿದ್ದರಾಮ ಶಿವಯೋಗಿಗಳ ಕರ್ತೃಗದ್ದಿಗೆ ಇದೆ, ಸಿದ್ದರಾಮ ಶಿವಯೋಗಿಗಳ ಗದ್ದಿಗೆ ಇದೆ. ಅವರು ತಪಸ್ವಿಗಳೇ. ಅವರು ಏನ್ ಮಾಡ್ತಾರಂದ್ರೆ ರಾಕ್ಷಸರಿಗೆ ಒಂದು ರಾಕ್ಷಸಕ್ಕ ಪ್ರಸಾದವನ್ನ ಮಾಡಿಸಿ ಅವರು ಸಹಿತ ಆ ಊರಿನೊಳಗಿರುವಂತ ರಾಕ್ಷಸರನ್ನ ಬಿಡಿಸಿ ಓಡುವಂತ ಕೆಲಸವನ್ನ ಮಾಡಿದ್ದಾರೆ ತಪಸ್ಶಕ್ತಿಯಿಂದ. ಎಷ್ಟು ವಿಚಿತ್ರ ಅಂದ್ರ, ಹನುಮಾನದೊಳಗೆ ಯಾವುದೇ ರೈತ ಏನೋ ಬೆಳೆದ್ರು ಸಹಿತ ಅರ್ಧ ಕಾಳುಗಳನ್ನ ಆ ರಾಕ್ಷಸ ತಿಂತಿತ್ತಂತೆ ತಿಂತಿತ್ತಂತೆ. ಅದು ಎಲ್ಲಿ ವಾಸವಾಗಿತ್ತು ಅಂದ್ರ ಹನುಮಾನದೊಳಗಿರುವಂತ ಸಿದ್ದರಾಮೇಶ್ವರ ಮಠ ಏನೈತಲ್ಲ, ಮೈಸೂರು ಸಂಸ್ಥಾನ ಮಠ, ಅಲ್ಲೇ ಇರುವಂತ ಒಂದು ಬೇವಿನ ಗಿಡದೊಳಗೆ ವಾಸವಾಗಿತ್ತದು. ಯಾವಾಗ ಸಿದ್ದರಾಮ ಶಿವಯೋಗಿಗಳಲ್ಲಿ ಹೋದ್ರು ಆ ರಾಕ್ಷಸ ಅಂತಾರ, ನೀ ಯಾಕೆ ಇಲ್ಲಿ ಬಂದಿ, ನೀ ಬರೋದ್ರಿಂದ ನನಗೆ ಅರ್ಥ ಆತು, ನಾನು ಎಲ್ಲ ರೈತರು ಬೆಳೆದ ಕಾಳುಗಳನ್ನ ತಿಂದು ಜೀವನ ಮಾಡ್ತಿದ್ದೆ, ಆರಾಮಿದ್ದೆ, ಹಾಯಾಗಿದ್ದೆ ಅಂತ ತಿಳ್ಕೊಂಡ ಆ ರಾಕ್ಷಸ ಹೇಳಿದ್ರೆ, ಭಕ್ತರಿಗಾಗಿ ನಾ ಏನು ಮಾಡಕ್ಕೂ ತಯಾರಿದೆ ಅಂತ ತಿಳ್ಕೊಂಡು ರಾಕ್ಷಸರನ್ನ ಹೊಡೆದೋಡಿಸಿರುವಂತ ಶ್ರೇಯಸ್ಸು ಯಾರಿಗೆ ಸಲ್ತದಂದ್ರೆ ಅದು ಸಿದ್ದರಾಮ ಶಿವಯೋಗಿಗಳಿಗೆ ಸಲ್ತದೆ. ಸಿದ್ದರಾಮ ಶಿವಯೋಗಿಗಳು ಬೇರೆ ಯಾರು ಅಲ್ಲ, ಮೈಸೂರು ಸಂಸ್ಥಾನ ಮಠದ ಪೀಠಾಧಿಪತಿಗಳನ್ನೋದನ್ನು ನಾವು ನೆನಪಿಟ್ಕೊಳ್ಬೇಕು. ಅದಕ್ಕೆ ಒಬ್ಬರಲ್ಲ ಇಬ್ಬರಲ್ಲ, ಈಗಿರುವಂತ ಜಗದ್ಗುರು ಮಹಾಸನ್ನಿಧಿಯವರು ಒಂದೆರಡು.